ಪರಮಾತ್ಮ ಮನುಷ್ಯನಿಂದ ಏನನ್ನೂ ಬಯಸುವುದಿಲ್ಲ. ಈ ಭೂಲೋಕದಲ್ಲಿರ್ತಕ್ಕಂಥ ಎಲ್ಲ ಮನುಷ್ಯರು ಪರಮಾತ್ಮನ ಮಕ್ಕಳು. BASAVANNAನವರು ಹೇಳ್ತಾರೆ, ಮರಿ ಬೇಡ, ಕುರಿ ಬೇಡ, ಒಂದು ಪತ್ರೆಯನ್ನು ಕೊಡು ಸಾಕು, ನಿನ್ನ ಭಕ್ತಿಯ ಸಂಕೇತವಾಗಿ ಒಂದು ಪತ್ರೆಯನ್ನು ಕೊಡು. ನೀನು ಕೊಡೋದಿದ್ರೆ ಅದು ಬೇಕಾಗಿಲ್ಲ, ಆ ಪತ್ರೆನೂ ಕೂಡ ಪರಮಾತ್ಮನೇ ಸೃಷ್ಟಿ ಮಾಡಿದ್ದು. ಇಲ್ಲಿ ನಮ್ಮದಂತ ಕೊಡೋದಕ್ಕೆ ನಾವೆಲ್ಲ ಬರಿಗೈಲಿ ಬಂದಿರೋರು. ನಾವು ಏನನ್ನೂ ಭಗವಂತನಿಗೆ ಕೊಡಲಿಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಅಹಂಕಾರಗಳನ್ನು ಬಲಿ ಕೊಟ್ಟು, ನಮ್ಮ ಮೋಹಗಳನ್ನು ಬಲಿ ಕೊಟ್ಟು, ನಮ್ಮ ದುರಹಂಕಾರಗಳನ್ನು ಬಲಿ ಕೊಟ್ಟು, ನಮ್ಮಲ್ಲಿರ್ತಕ್ಕಂಥ ಕೆಟ್ಟದ್ದನ್ನೆಲ್ಲ ಆ ಪರಮಾತ್ಮನಿಗೆ ಬಲಿ ಕೊಟ್ಟು ನಮ್ಮನ್ನು ನಾವು ಪರಮಾತ್ಮನಿಗೆ ಅರ್ಪಿಸಿಕೊಂಡ್ರೆ ಸಾಕು. ಪಾಪ ಆ ಮೂಕ ಜೀವಿಗಳನ್ನು ಪರಮಾತ್ಮನಿಗೆ ನಾವು ಬಲಿ ಕೊಡ್ತೀವಿ ಅಂತಂದರೆ ಒಂದು ಅಪಹಾಸ್ಯ. ಅದನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಪರಮಾತ್ಮನಿಗೆ ಬಹಳ ನೋವಾಗುತ್ತೆ. ನಮ್ಮನ್ನು ಹೆಂಗೆ ಸೃಷ್ಟಿ ಮಾಡಿದನೋ ಪರಮಾತ್ಮ, ಹಾಗೇನೆ ಆ ಜೀವಗಳನ್ನು ಸಹ, ಆ ಮೂಕ ಜೀವಿಗಳನ್ನು ಸಹ ಸೃಷ್ಟಿ ಮಾಡಿದ್ದಾನೆ. ಹೀಗಾಗಿ ಒಂದು ಜೀವವನ್ನು ತೆಗೆದು ಇನ್ನೊಂದು ಜೀವಕ್ಕೆ ನಾವು ಒಳ್ಳೇದು ಮಾಡ್ತೀವಿ ಅಂತಲಾಗಲಿ, ಅಥವಾ ಒಂದು ಕೊಲೆಯನ್ನು ಮಾಡಿ, ಕೊಲೆ ಅಂತಂದರೆ ಒಂದು ಪ್ರಾಣಿ ಹತ್ಯೆ ಮಾಡಿದ್ರೂ ಕೂಡ ಕೊಲೆನೇ, ಮನುಷ್ಯನನ್ನು ಕೊಲೆ ಮಾಡಿದ್ರೂ ಸಹ ಕೊಲೆನೇ. ಒಂದು ಜೀವವನ್ನು ತೆಗೆದು ಒಂದು ಕೊಲೆಯನ್ನು ಮಾಡಿ ಭಗವಂತನಿಗೆ ನಾವು ಅರ್ಪಣೆ ಮಾಡಿ ಅವಂತವಿಂದ ಶಬಾಷ್ಗಿರಿ ತಗೊಳ್ತೀವಿ ಅಂತಂದರೆ ಸಾಧ್ಯನೇ ಇಲ್ಲ. ನಾವೇನಾದ್ರೂ ಕೊಡೋದಿದ್ರೆ ನಮ್ಮನ್ನೇ ನಾವೇ ಪರಮಾತ್ಮನಿಗೆ ಅರ್ಪಣೆ ಮಾಡ್ಕೊಳ್ಬೇಕು, ನಾವೇ ಬಲಿ ಆಗಬೇಕು ಪರಮಾತ್ಮನಿಗೆ, ನಾವೇ ಬಲಿದಾನ ಆಗಬೇಕು. ನಮ್ಮ ಮನಸ್ಸು, ನಮ್ಮ ಬುದ್ಧಿ ಎಲ್ಲವನ್ನೂ ಸಹ ಆ ಪರಮಾತ್ಮನಲ್ಲಿ ಅರ್ಪಣೆ ಮಾಡ್ಕೊಳ್ಳೋದು ಬಿಟ್ಟು ಇನ್ನು ಯಾವುದೇ ಪ್ರಾಣಿ ಪಕ್ಷಿಗಳನ್ನು, ಕೋಳಿ ಕುರಿಗಳನ್ನು, ಕೋಣಗಳನ್ನು ಬಲಿ ಕೊಟ್ಟು ಪರಮಾತ್ಮನ ನಂಬಿಸ್ತೀವಿ ಅಥವಾ ಒಪ್ಪಿಸ್ತೀವಿ, ಪರಮಾತ್ಮನನ್ನು ಅವನಿಂದ ವರ ಪಡ್ಕೊಳ್ತೀವಿ ಅನ್ನೋದಾದರೆ ಅದು ಸುಳ್ಳು, ಅದು ನಮ್ಮ ಮೌಢ್ಯದ ಸಂಕೇತ. ನಾವಿನ್ನೂ ಮೌಢ್ಯವನ್ನು ಬಿಟ್ಟಿಲ್ಲ, ಪರಮಾತ್ಮನ ಬಗ್ಗೆ ನಮಗೆ ಸರಿಯಾದಂತಹ ಜ್ಞಾನ ಇಲ್ಲ ಅನ್ನುವುದಕ್ಕೆ ಇವೆಲ್ಲ ಉದಾಹರಣೆಗಳು. ಮಾಂಸವನ್ನು ತಿನ್ನುವುದು ಇದೆಯಲ್ಲ, ಇದು ನಮ್ಮ ಶರಣರ ಅಷ್ಟೇ ಅಲ್ಲ, ಪ್ರಗತಿಪರ ಯಾವುದೇ ಧರ್ಮಗಳು ಒಪ್ಪಿಲ್ಲ. ಯಾಕೆ ಅಂತಂದರೆ ಮನುಷ್ಯನ ಆಹಾರ ಮಾಂಸ ಅಲ್ಲ, ಮಾಂಸಾಹಾರ ಅಲ್ಲವೇ ಅಲ್ಲ. ಮನುಷ್ಯನು ಒಬ್ಬ ಪವಿತ್ರವಾದಂತಹ ಜೀವಿ. ಆ ಪವಿತ್ರವಾದಂತಹ ಜೀವಿಗೆ ಪರಮಾತ್ಮ ಏನು ಮಾಡಿದ್ದಾನೆ? ಪವಿತ್ರವಾದಂತಹ ಫಲಹಾರಗಳನ್ನು, ಪವಿತ್ರವಾದಂತಹ ಆಹಾರವನ್ನು, ಧಾನ್ಯಗಳನ್ನು ಎಲ್ಲ ಸೃಷ್ಟಿ ಮಾಡಿದ್ದಾನೆ. ಯಾಕೆ ಅಂತಂದರೆ ಮನುಷ್ಯ ಎಷ್ಟು ಪವಿತ್ರನೋ ಅವನ ಸ್ವಭಾವಕ್ಕೆ, ಅವನ ಗುಣಗಳಿಗೆ ಅನುಗುಣವಾದಂತಹ ಬಹಳ ಪವಿತ್ರವಾದಂತಹ ಆಹಾರಗಳನ್ನು ಸಪರೇಟಾಗಿ ಸೃಷ್ಟಿ ಮಾಡಿರೋದ್ರಿಂದ ಪರಮಾತ್ಮ ಯಾವುದೇ ಒಬ್ಬ ಮನುಷ್ಯನಿಗೆ ಮಾಂಸಾಹಾರ, ರಕ್ತವನ್ನು ಭಕ್ಷಣೆ ಮಾಡೋದು ಇದೆಯಲ್ಲ, ಆ ರಕ್ತ ಭಕ್ಷಣೆ ಸರಿ ಅಲ್ಲ, ಅದು ಒಂದು ರೀತಿ ವಿಕಾರ ಸ್ವಭಾವಗಳನ್ನು ಉಂಟು ಮಾಡುತ್ತೆ ಅಂತ ಹೇಳ್ಬಿಟ್ಟು ಶರಣರು ಹೇಳ್ತಾರೆ. ಹೀಗಾಗಿ ಮಾಂಸಾಹಾರವನ್ನು ಶರಣರು ಯಾವ ಕಾರಣಕ್ಕೂ ಕೂಡ ಇಷ್ಟ ಬೀಳೋದಿಲ್ಲ.